Dasarahalli ಪೌರ ಕಾರ್ಮಿಕರಿಗೆ ನೇಮಕಾತಿ ಪತ್ರ ವಿತರಣೆ. ಶಾಸಕ ಎಸ್ ಮುನಿರಾಜು ನೇಮಕಾತಿ ಪತ್ರ ವಿತರಣೆ. ಶಾಸಕರ ಕಚೇರಿಯಲ್ಲಿ ನೇಮಕಾತಿ ಪತ್ರ ವಿತರಣೆ. ಕ್ಷೇತ್ರದಲ್ಲಿ 500ಕ್ಕೂ ಹೆಚ್ಚು ಪೌರ ಕಾರ್ಮಿಕರಿಗೆ ನೇಮಕಾತ ಪತ್ರ.
Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಪೌರಕಾರ್ಮಿಕರು ಬಹಳ ವರ್ಷಗಳಿಂದ 16-17 ಸಾವಿರಕ್ಕೆ ಸಂಬಳಕ್ಕೆ ಕೆಲಸ ಮಾಡ್ತಾಯಿದ್ರು. ರಾಜ್ಯ ಸರ್ಕಾರ ಇದನ್ನು ಹೆಚ್ಚುವರಿ ಮಾಡಿ ಅವ್ರನ್ನ ಪರ್ಮನೆಂಟ್ ಮಾಡಿದೆ. ಸುಮಾರು 600 ಜನ ಪೌರಕಾರ್ಮಿಕರು Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಪರ್ಮನೆಂಟ್ ಆಗಿರ್ತಕ್ಕಂಥ ಆದೇಶದ ನಕಲನ್ನ ಇವತ್ತು ಅವ್ರಿಗೆ ತಲುಪಿಸಿದ್ದೀವಿ. ಅವ್ರನ್ನೆಲ್ಲ ಕರೆದು ತಿಂಡಿ ಕೊಟ್ಟು, ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟು, ಇನ್ನು ಮುಂದೆ ಚೆನ್ನಾಗಿ ಕೆಲಸ ಮಾಡಿ, ನಿಮ್ಗೆ ಸಂಬಳ ಜಾಸ್ತಿ ಆಗಿದೆ, ಸಾರ್ವಜನಿಕರಿಂದ ಯಾವುದೇ ದೂರುಗಳು ಬರಬಾರ್ದು ಅಂತೇಳಿ ಕಿವಿ ಮಾತು ಹೇಳಿ ಅವ್ರಿಗೆ ಆದೇಶದ ನಕಲುಗಳನ್ನ ಇವತ್ತು ಕೊಟ್ಟಿದ್ದೀವಿ. ಪೌರಕಾರ್ಮಿಕರು ಸಮಾಜದ ಒಂದು ದೊಡ್ಡ ಸಂಸ್ಥೆ. ಪಾಪ ಅವರು ಕೆಲಸ ಮಾಡಬೇಕಾದ್ರೆ ಬೆಳಗ್ಗೆ 6 ಗಂಟೆಗೆ ಬರ್ತಾರೆ. ಎಲ್ಲ ರಸ್ತೆಗಳನ್ನ, ಮನೆಗಳನ್ನ, ಕಸನ ಸ್ವಚ್ಛತೆ ಮಾಡಿ ಅವರು ಮಧ್ಯಾಹ್ನ 3 ಗಂಟೆಗೆ ಮನೆಗೆ ಹೋಗ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಸಂಬಳ ಹೆಚ್ಚಾಗಬೇಕು ಅನ್ನೋ ಬೇಡಿಕೆ ಇತ್ತು, ಇವತ್ತು ಹೆಚ್ಚಾಗಿದೆ. ಅವರು ಆದೇಶದ ನಕಲು ತೊಗೊಂಡಿದ್ದಾರೆ. ಅವ್ರ ಮುಖದಲ್ಲಿ ಸಂತೋಷ ಹೊರಹೊಮ್ಮುತ್ತಿತ್ತು. ಹಾಗೆ ಸ್ವಚ್ಛತೆ ಆದ್ಯತೆ ಕೊಡಿ ಮತ್ತು ನೀವು ಕೆಲಸ ಪ್ರಾಮಾಣಿಕವಾಗಿ ಮಾಡಿ ಅಂತ ಅವ್ರಿಗೆ ಕಿವಿ ಮಾತು ಹೇಳಿ ಕಳಿಸಿದ್ದೀವಿ. ನನ್ನ ಕ್ಷೇತ್ರದಲ್ಲಿ ಯಾವುದೇ ಒಂದು ಪೌರಕಾರ್ಮಿಕರಿಗೆ ಲೇಟ್ ಆಗಬಾರ್ದು, ಸಮಯಕ್ಕೆ ಸರಿಯಾಗಿ ಅವರಿಗೆ ಸಂಬಳ ಬರಬೇಕು, ಸಮಯಕ್ಕೆ ಸರಿಯಾಗಿ ಅವರು ಬಂದು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತೇಳಿ ಇವತ್ತು ಎಲ್ಲರಿಗೂ ಆದೇಶದ ನಕಲನ್ನು ಕೊಟ್ಟು ಕಳಿಸಿದ್ದೀವಿ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ 2026-27ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, Dasarahalli, Bengaluru 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9606626456, 9743176627, 7829814447.